ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಕಳೆದ ಎರಡು ಮೂರು ದಿನ ನಾನು ಗುಲ್ಬರ್ಗ ಪ್ರವಾಸದಲ್ಲಿ ಇದ್ದೆ. ಸೊ ಅಲ್ಲಿಯ ಜಾಗತಿಕ ಲಿಂಗಾಯತ ಸಂಸ್ಥೆ ಬಸವಣ್ಣನವರ ಬಗ್ಗೆ ಮಾತನಾಡುವುದಕ್ಕೆ ನನ್ನನ್ನು ಕರೆದಿತ್ತು. ನಾನು ಅವರಿಗೆ ಕೃತಜ್ಞನಾಗಿದ್ದೇನೆ. ನಾನು ಲಿಂಗಾಯತನಲ್ಲದಿದ್ದರೂ ಬೈ ಬರ್ತ್ ನಾನು ಬಸವಣ್ಣನವರನ್ನು ನನ್ನ ಹೃದಯದಲ್ಲಿ ಪ್ರತಿಷ್ಠಾಪಿಸಿಕೊಂಡವನು. ಬಸವಣ್ಣ ನನಗೆ ಇವತ್ತಿಗೂ ಅಚ್ಚರಿ. ಹಾಗೆಯೇ ಇವತ್ತಿನ ಎಲ್ಲ ಸಮಸ್ಯೆಗಳಿಗೆ ಉತ್ತರ ಬಸವ ತತ್ವದಲ್ಲಿದೆ ಅಂತ ನಂಬಿದವನು. ಭಾರತದ ಸಂವಿಧಾನ ಏನಿದೆ, ಆ ಸಂವಿಧಾನದ ಎಲ್ಲ ತತ್ವಗಳು ಬಸವಣ್ಣನವರು ಹೇಳಿರುವ ತತ್ವಗಳೇ ಆಗಿವೆ. ಸೊ ಆ ಕಾರಣಕ್ಕಾಗಿ ನಾನು ಗುಲ್ಬರ್ಗಕ್ಕೆ ಹೋಗಿದ್ದೆ, ಸುದ್ದಿ ವಿಶ್ಲೇಷಣೆ ಮಾಡಿಲ್ಲ. ಸೊ ಇವತ್ತು ನನ್ನ ಮುಂದೆ ಅತಿ ಮಹತ್ವದ ಒಂದು ವಿಚಾರ ಇದೆ. ಅದು ಸರ್ವೋಚ್ಚ ನ್ಯಾಯಾಲಯ ನೀಡಿದ ಒಂದು ತೀರ್ಪಿಗೆ ಸಂಬಂಧಪಟ್ಟಿದ್ದು. ಇವತ್ತಿಗೂ ಕೂಡ ಈ ದೇಶದಲ್ಲಿ ಜನತಂತ್ರ ಉಳಿದಿದೆ ಅಂದರೆ ಅದಕ್ಕೆ ನ್ಯಾಯಾಲಯಗಳ ಪಾತ್ರ ಬಹಳ ಮುಖ್ಯವಾದದ್ದು. ಇಂದಿರಾ ಗಾಂಧಿ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಕಾನೂನನ್ನು ಉಲ್ಲಂಘಿಸಲು ಹೊರಟಾಗ ಇದೇ ಸರ್ವೋಚ್ಚ ನ್ಯಾಯಾಲಯ ಅವರನ್ನು ತಡೀತು. ಹಲವು ಉದಾಹರಣೆಗಳನ್ನು ನಾನು ತಮಗೆ ಕೊಡ್ಬೋದು. ಅದೆಲ್ಲ ಆ ಕಡೆ ಇರಲಿ. ನಾನೀಗ ಮಾತನಾಡುವುದಕ್ಕೆ ಹೊರಟಿದ್ದು ದೇಶದ್ರೋಹ ಕಾನೂನಿಗೆ ಸಂಬಂಧಪಟ್ಟ ಹಾಗೆ ಸರ್ವೋಚ್ಚ ನ್ಯಾಯಾಲಯ ನೀಡಿರುವ ತೀರ್ಪು. ಈ ದೇಶದ್ರೋಹದ ಕಾನೂನಿಗೆ ಸರ್ವೋಚ್ಚ ನ್ಯಾಯಾಲಯ, ದೇಶದ ಅತ್ಯುನ್ನತವಾದ ನ್ಯಾಯ ಸಂಸ್ಥೆ, ತಡೆ ನೀಡಿದೆ. ಇದನ್ನು ಎಲ್ಲ ಜನತಂತ್ರವಾದಿಗಳು ಕೂಡ ಈ ದೇಶದ ಜನ ಸ್ವಾಗತಿಸಬೇಕಾಗಿದೆ. ಎಲ್ಲರೂ ಸ್ವಾಗತಿಸಬೇಕಾದ ತೀರ್ಪು ಇದು. ಯಾಕೆಂದರೆ ದೇಶದ್ರೋಹದ ಕಾನೂನು ಬ್ರಿಟಿಷ್ ಕಾಲದ ಕಾನೂನು ಅದು. ಸೊ ಸ್ವಾತಂತ್ರ್ಯ ಬಂದ ಮೇಲೆ ಸರ್ಕಾರಗಳು ಈ ಕಾನೂನನ್ನು ಬಳಸಿಕೊಂಡು ತಮ್ಮ ವಿರೋಧಿಗಳನ್ನು ಹತ್ತಿಕ್ಕುವ ಕೆಲಸವನ್ನು ಮಾಡು. ಕೇವಲ ವಿರೋಧಿಗಳನ್ನು ಮಾತ್ರ ಅಲ್ಲ, ಯಾರು ಜನತಂತ್ರದ ಬಗ್ಗೆ ಮಾತನಾಡ್ತಾರೆ, ಜನತಂತ್ರದ ಮೌಲ್ಯದ ಬಗ್ಗೆ ಮಾತಾಡ್ತಾರೆ, ಯಾರು ಅಭಿವ್ಯಕ್ತಿ ಸ್ವಾತಂತ್ರ್ಯದ ತಮ್ಮ ಹಕ್ಕನ್ನು ಪ್ರಯೋಗಿಸ್ತಾರೆ, ಅವರ ಮೇಲೆಲ್ಲ ಈ ಕಾನೂನನ್ನು ಬಳಸಲಾಗಿದೆ. ಇತ್ತೀಚಿನ ವರ್ಷಗಳಲ್ಲಿ ಇದು ಹೆಚ್ಚುತ್ತಾನೇ ಇದೆ. ನಿಮಗಾಗಲ್ವ ಹಾಕು, ಜಡಾಯಿಸು ದೇಶದ್ರೋಹದ ಕಾನೂನು, ದಬ್ಬು ಜೈಲಿನೊಳಗೆ, ಅಲ್ಲಿ ಮುದ್ದೆ ತಿಂತ ಕೂತ್ಕೊಳ್ಳಿ ಅನ್ನುವ ಸ್ಥಿತಿ ನಿರ್ಮಾಣ ಆಗಿದೆ. ಯಾವುದೇ ಕಾನೂನಾದರೂ ಅಷ್ಟೇ, ಪ್ರಭುತ್ವ ಅಯೋಗ್ಯವಾಗಿದ್ದರೆ, ಪ್ರಭುತ್ವ ಸರ್ವಾಧಿಕಾರಿಯಾಗಿದ್ದರೆ ಇಂತಹ ಘಟನೆಗಳು ನಡೀತಾ ಇರ್ತವೆ. ಇಂತಹ ಘಟನೆಗಳು ನಡೆದಾಗ ಅದನ್ನು ತಡೆಯುವ ಕೆಲಸವನ್ನು ನ್ಯಾಯಾಲಯಗಳು ಮಾಡಬೇಕು. ಈಗ ಮಾಡ್ತಾ ಇವೆ. ನಾನು ಅದನ್ನು ಭಾಳ ತುಂಬು ಹೃದಯದಿಂದ ನಾನು ಅದನ್ನು ಸ್ವಾಗತಿಸ್ತೀನಿ. I am thankful to ಸರ್ವೋಚ್ಚ ನ್ಯಾಯಾಲಯ, ಸುಪ್ರೀಂ ಕೋರ್ಟ್ಗೆ ಕೃತಜ್ಞತೆ ಸಲ್ಲಿಸಲೇಬೇಕು. ಈ ದೇಶದ ದ್ರೋಹದ ಕಾನೂನಿನ ನೂರ ಇಪ್ಪತ್ತ ನಾಲ್ಕನೇ ವಿಧಿ ಏನಿದೆ, ಇದು ಬಹಳ ಅಪಾಯಕಾರಿಯಾದದ್ದು. ಈಗ ಇದರ ಬಗ್ಗೆ ಚರ್ಚೆ ಪ್ರಾರಂಭ ಆಗಿದೆ. ನ್ಯಾಯಾಲಯ ಕೂಡ ಅದನ್ನು ಹೇಳಿದೆ. ಸೊ ಈ ತಡೆ ನೀಡಿರುವುದರಿಂದ ಆಗಿ ಯಾವುದೇ ತಪ್ಪು ಮಾಡದೆ, ಯಾವುದೇ ದೇಶದ್ರೋಹದ ಕೆಲಸ ಮಾಡದೆ, ಕೇವಲ ರಾಜಕೀಯ ಕಾರಣಕ್ಕಾಗಿ, ರಾಜಕೀಯ ದ್ವೇಷದಿಂದ ಜೈಲಿನಲ್ಲಿ ಕೊಳಿತಾ ಇದ್ದಾರಲ್ಲ, ಅವರಿಗೆ ಒಂದು ರಿಲೀಫ್ ಸಿಕ್ಕಿದೆ. ಇಂತಹ ಸಾವಿರಾರು ಜನ ಈ ದೇಶದಲ್ಲಿ ಜೈಲಿನೊಳಗೆ ಹೋಗಿದ್ದಾರೆ ದೇಶದ್ರೋಹದ ಕಾನೂನಿನ ಅಡಿಯಲ್ಲಿ. ಅವರನ್ನು ತಳ್ಳಲಾಗಿದೆ. ಏನಾದರೂ ಹಾಕೋ ದೇಶದ್ರೋಹ ದಬ್ಬು ಅನ್ನುವ ಸ್ಥಿತಿ ನಿರ್ಮಾಣ ಆಗಿದೆ. ಇಲ್ಲಿರುವ ಸಮಸ್ಯೆ ಅಂದರೆ ದೇಶ ಅಂದರೆ ಯಾವುದು, ದ್ರೋಹ ಅಂದರೆ ಯಾವುದು, ಈ ಬಗ್ಗೆ ಗಂಭೀರ ಚಿಂತನೆ ನಡಿಬೇಕಾಗಿದೆ. ಇಲ್ಲಿರುವ ಸಮಸ್ಯೆ ಅಂದರೆ ಸಾಂವಿಧಾನಿಕವಾಗಿ ನಾವು ಯಾವ ದೇ ಯಾವುದನ್ನು ದೇಶ ಅಂತ ಹೇಳ್ತೀವೋ ಅದಕ್ಕೆ ವಿರುದ್ಧವಾಗಿ ಪ್ರಭುತ್ವ ನಡೆದುಕೊಳ್ಳೋದು. ಕೇಂದ್ರದಲ್ಲಿ ಬಿ ಜೆ ಪಿ ಸರ್ಕಾರ ಬಂದ ಮೇಲೆ ಅವರಿಗೆ ಈ ದೇಶದ್ರೋಹದ ಒಂದು ಅಸ್ತ್ರ ಆಗಿದೆ. ನೀವು ಯಾವ ವಿಚಾರವನ್ನೇ ಮಾತನಾಡಿ ಅಲ್ಲಿ ನಿಮಗೆ ದೇಶದ್ರೋಹದ ಪಟ್ಟವನ್ನು ಕಟ್ಟಲಾಗುತ್ತೆ. ಆದರೆ ನಿಜವಾದ ದೇಶದ್ರೋಹಿಗಳು ಏನಿದ್ದಾರೆ, ಬಹಿರಂಗವಾಗಿ ನಿಂತು ಗುಂಡು ಹೊಡೆ ಅಂತ ಹೇಳಿದಂಥ ಅನುರಾಗ್ ಠಾಕೂರ್ ಅಂತವರು ಇವತ್ತು ಸಚಿವರಾಗಿರ್ತಾರೆ. ಈ ದೇಶದಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಬಗ್ಗೆ, ಹಕ್ಕುಗಳ ಬಗ್ಗೆ, ಸಾಮಾನ್ಯ ಜನರ ಹಕ್ಕುಗಳ ಬಗ್ಗೆ, ಬುಡಕಟ್ಟು ಜನಾಂಗಗಳ ಹಕ್ಕು ಬಗ್ಗೆ, ದಲಿತರ ಹಕ್ಕಿನ ಬಗ್ಗೆ ನೀವು ಮಾತನಾಡಿ ಪ್ರಭುತ್ವವನ್ನು ವಿರೋಧಿಸ್ತೀರಿ ಅಂದರೆ ನೀವು ದೇಶದ್ರೋಹ ಆಗ್ತೀರಿ. ಅಂದರೆ ಪ್ರಭುತ್ವವನ್ನು ವಿರೋಧಿಸುವುದು, ಅಧಿಕಾರದಲ್ಲಿ ವಿರೋಧಿಸುವುದನ್ನು ದೇಶದ ಜೊತೆಗೆ ಜೋಡಿಸಲಾಗಿದೆ. That is wrong. ನಾವು ಮೋದಿಯನ್ನು ಟೀಕಿಸಿದರೆ, ಭಾರತೀಯ ಜನತಾ ಪಕ್ಷವನ್ನು ಟೀಕಿಸಿದರೆ ನಾವು ಹೇಗೆ ದೇಶದ್ರೋಹಿ ಆಗ್ತೀವಿ? ಅಥವಾ ಯಾರೇ ಮೋದಿಯವ್ರನ್ನ ಟೀಕಿಸ್ತೀವಿ, ಮೋದಿಯೇ ದೇಶ ಅಲ್ಲ, ಬಿ ಜೆ ಪಿನೇ ದೇಶ ಅಲ್ಲ, ಆದರೆ ತಾವೇ ದೇಶ ಅಂತ ಪ್ರತಿಬಿಂಬಿಸ್ತಾ ಈ ಕಾನೂನನ್ನು ಬಳಸಿಕೊಳ್ಳುವಂಥದ್ದು, ಆ ಮೂಲಕ ತಮ್ಮ ವಿರೋಧಿಗಳನ್ನು ಹತ್ತಿಕ್ಕುವಂತಹದ್ದು, ದಮನ ಮಾಡುವಂತಹದ್ದು, ಇಂಥ ಹಲವು ಪ್ರಕರಣಗಳಿವೆ. ಆ ಪ್ರಕರಣಗಳ ಬಗ್ಗೆ ನಾನು ವಿವರಿಸ್ಬೋದು, ಆದರೆ ಈ ಸೀಮಿತ ಅವಧಿಯಲ್ಲಿ ನಾನು ಅದನ್ನು ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಆದರೆ ಅದರ ಒಟ್ಟಾರೆಯಾಗಿ ನಾನು ಹೇಳ್ತಾ ಇರೋದು, ಈ ಸುಪ್ರೀಂ ಕೋರ್ಟ್ನ ತೀರ್ಪಿನ ನಂತರ ಕೂಡ ಭಾರತೀಯ ಜನತಾ ಪಕ್ಷ ತನ್ನ ಮನಸ್ಸು ಒಳಗಡೆ ಇರೋದನ್ನು ಯಾವ ರೀತಿ ವ್ಯಕ್ತಪಡಿಸಿದೆ ಅನ್ನೋದನ್ನು ನೀವು ನೋಡ್ಬೋದು. ಕೇಂದ್ರ ಕಾನೂನು ಸಚಿವ ಕಿರಣ್ ರಿಜಿಜು ಅವರು ಹೇಳ್ತಾರೆ, ಕಾರ್ಯಾಂಗ ಮತ್ತು ನ್ಯಾಯಾಂಗ ಸೇರಿದಂತೆ, ಪ್ಲೀಸ್ ಕೇಳಿಸ್ಕೊಳ್ಳಿ ಸರಿಯಾಗಿ, ಕಾರ್ಯಾಂಗ ಮತ್ತು ನ್ಯಾಯಾಂಗ ಸೇರಿದಂತೆ ಎಲ್ಲ ಸಂಸ್ಥೆಗಳಿಗೆ ಅವುಗಳದ್ದೇ ಆದ ಲಕ್ಷ್ಮಣ ರೇಖೆಗಳಿವೆ, ಯಾರು ಈ ಗಡಿಗಳನ್ನು ದಾಟಬಾರದು. ಇದರ ಅರ್ಥ ಏನು? ಇದರ ಅರ್ಥ ಏನು? ಇದು ಕೇಂದ್ರ ಸರ್ಕಾರದ ನಿಲುವು ಅಂತ ನಾವು ಪರಿಗಣಿಸ್ತೀವಿ. ಎಸ್, it is. ಅಂದರೆ ನೀವು ನ್ಯಾಯಾಂಗ ತನ್ನ ಪರಿಧಿಯನ್ನು, ಲಕ್ಷ್ಮಣ ರೇಖೆಯನ್ನು ದಾಟಿದೆ ಅನ್ನುವುದು ಇವರ ಅರ್ಥವೇ? Whether is questioning Supreme Court. ಯಾರ ಸಣ್ಣ ಪುಟ್ಟವರು ಕುತ್ಕೊಂಡು ಪ್ರತಿಭಟನೆ ಮಾಡಿದ್ರು ಯಾವುದೋ ಸರ್ವೋಚ್ಚ ನ್ಯಾಯಾಲಯ ತೀರ್ಪಿಗೆ ಅನ್ನೋ ಕಾರಣಕ್ಕಾಗಿ ನೀವೇನೇನು ಮಾಡಿದ್ರಿ? ಅದನ್ನೇ ಒಂದು ಇಶ್ಯೂ ಮಾಡಿ ಎಲ್ಲ ಕಡೆ ಹೇಳ್ತಾ ಹೋದ್ರಲ್ಲಪ್ಪ. ಹಿಜಾಬ್ಗೆ ಸಂಬಂಧಪಟ್ಟ ಹಾಗೆ ನ್ಯಾಯಾಲಯದ ತೀರ್ಪು, ಅದು ಸರ್ವೋಚ್ಚ ನ್ಯಾಯಾಲಯದ ತೀರ್ಪಲ್ಲ. ಆ ತೀರ್ಪನ್ನು ನಮಗೆ ಆ ತೀರ್ಪಿನ ಬಗ್ಗೆ ನಮ್ಮ ಅಸಹನೆ ಇದೆ, ನಾವು ಒಪ್ಪಲ್ಲ ಅಂತ ಹೇಳಿದ್ದಕ್ಕೆ ಅವರಿಗೆಲ್ಲ ದೇಶದ what about this Kiren Rijiju Rijiju ಸರ್ವೋಚ್ಚ ನ್ಯಾಯಾಲಯದ ಬಗ್ಗೆ ಏನು ಹೇಳ್ತಾರೆ ಅವರು? ಲಕ್ಷ್ಮಣ ರೇಖೆಗಳಿವೆ ನ್ಯಾಯಾಂಗಕ್ಕೆ, ಅಂದರೆ ನ್ಯಾಯಾಂಗ ಲಕ್ಷ್ಮಣ ರೇಖೆಯನ್ನು ದಾಟ್ತಾ ಇದೆ. Is questioning Supreme Court. ಅಂದರೆ ಕೇಂದ್ರ ಸರ್ಕಾರವೇ ಸುಪ್ರೀಂ ಕೋರ್ಟನ್ನು ಪ್ರಶ್ನೆ ಮಾಡ್ತಾ ಇದೆ. ಸೊ ಈವನ್ ಕೇಂದ್ರ ಸರ್ಕಾರದ ನಿಲುವನ್ನು ತಾವು ಗಮನಿಸಬಹುದು ಈ ವಿಚಾರದಲ್ಲಿ. ಕೇರಳ ಸ ನೋಡಿ, ಈ ಸೆಕ್ಷನ್ನನ್ನು ಯಾವುದು ಒನ್ ಟ್ವೆಂಟಿ ಫೋರ್ ಏನಿದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಈ ಸೆಕ್ಷನನ್ನು ಅಮಾನತ್ತಿನಲ್ಲಿ ಇರಿಸಲು ಸಾಧ್ಯವೇ ಎಂಬ ಬಗ್ಗೆ ಇಪ್ಪತ್ನಾಲ್ಕು ತಾಸುಗಳಲ್ಲಿ ಪ್ರತಿಕ್ರಿಯೆ ನೀಡಿ ಅಂತ ಕೇಂದ್ರ ಸರ್ಕಾರಕ್ಕೆ ಸುಪ್ರೀಂ ಕೋರ್ಟ್ ಮಂಗಳವಾರ ಸೂಚನೆ ನೀಡಿತ್ತು. ಅದಕ್ಕೆ ಪ್ರತಿಕ್ರಿಯೆ ಏನು ನೀಡ್ತು ಕೇಂದ್ರ ಸರ್ಕಾರ, ಅದನ್ನು ನೋಡಿ. ಇದಕ್ಕೆ ಪ್ರತಿಕ್ರಿಯೆ ನೀಡಿದ ಕೇಂದ್ರ, ಎಸ್ ಪಿ ದರ್ಜೆ ಅಧಿಕಾರಿಯ ಅಧಿಕಾರಿಯು ಈ ಸೆಕ್ಷನ್ ಅಡಿಯಲ್ಲಿ ಎಫ್ ಐ ಆರ್ಗಳ ಮೇಲೆ ನಿಗಾ ಇರಿಸಬೇಕು. ವಿಚಾರಣಾರ್ಹ ಅಪರಾಧಗಳ ತನಿಖೆಗೆ ಈ ಸೆಕ್ಷನ್ ಅಗತ್ಯವಾದ ಕಾರಣ ಎಫ್ ಐ ಆರ್ಗೆ ದಾಖಲೆಗೆ ತಡೆ ಸಾಧ್ಯವಿಲ್ಲ. ಜೊತೆಗೆ ಸಂವಿಧಾನ ಪೀಠವು ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ಈ ಕಾನೂನನ್ನು ಎತ್ತಿ ಹಿಡಿದಿದೆ ಅಂತ ಹೇಳ್ತದೆ. ಅಂದರೆ ಇದನ್ನು ಈ ವಿಚಾರವನ್ನು ನ್ಯಾಯಮೂರ್ತಿಗಳು ಕೂಡ ಹೇಳಿದ್ದಾರೆ. ಅಂದರೆ ಇದನ್ನು ಯಾವ್ಯಾವ ಎಫ್ ಐ ಆರ್ಗಳಿವೆ ಈ ವಿಚಾರದಲ್ಲಿ, ದೇಶದ್ರೋಹದ ವಿಚಾರದಲ್ಲಿ, ಆ ಎಫ್ ಐ ಆರ್ಗಳು ಈ ಸೆಕ್ಷನಿಗೆ ಬರ್ತಾವೋ ಇಲ್ಲೋ ನೋಡುವುದಕ್ಕೆ ಒಂದು ಅಧಿಕಾರಿನ ನೇಮಿಸ್ತೀವಿ, ನಾವು ವ್ಯವಸ್ಥೆ ಮಾಡ್ತೀವಿ, ಯಾವುದೋ ಎಸ್ ಪಿ ದರ್ಜೆ ಅಧಿಕಾರಿಯನ್ನು ನೇಮಿಸ್ತೀವಿ ಅಂತಾರೆ. ಅಂದರೆ ಅರ್ಥ, ಭಾಳಷ್ಟು ಪ್ರಕರಣಗಳೇನಿವೆ ಅವು ದೇಶದ್ರೋಹದ ವ್ಯಾಪ್ತಿಯಲ್ಲಿ ಬರಲ್ಲ ಅನ್ನುವುದನ್ನು ಕೇಂದ್ರ ಸರ್ಕಾರ ಒಪ್ಪಿಗೆ ಸೂಚಿ ಇದನ್ನು ಕೋರ್ಟ್ ದಾಖಲೆ ಮಾಡಿದೆ.
ಈಗ ಸ ಈ ಪ್ರಕರಣ ಏನಿದೆ, ದೇಶದ್ರೋಹದ ಪ್ರಕರಣಗಳು, ಈ ಮೂಲಕ ಯಾರೋ ಅಮಾಯಕರು ಕೂಡ ಜೈಲಿನ ಒಳಗಿದ್ದಾರೆ ಅನ್ನುವುದನ್ನು ಸರ್ಕಾರ ಇಂಡೈರೆಕ್ಟ್ಲಿ ಒಪ್ಪಿದೆ ಅನ್ನೋ ಮಾತನ್ನು ಸುಪ್ರೀಂ ಕೋರ್ಟ್ ಹೇಳಿದೆ. That means they are doing that. ಕೇಂದ್ರ ಸರ್ಕಾರ ತನ್ನ ಸಬ್ಮಿಷನಲ್ಲೂ ಹೇಳಿದೆ, ಅದೇ ರೀತಿ ನ್ಯಾಯಾಲಯ ಅದನ್ನು ಪರಿಗಣಿಸಿದೆ. ಸೊ ಕಾಯ್ದೆಗೆ ತಡೆ ನೀಡುವುದಕ್ಕೆ ವಿರೋಧಿಸುವುದಾಗಿ ಸಾಲಿಸಿಟರ್ ಜನರಲ್ ಅವರು ತುಷಾರ್ ಮೆಹ್ತಾ ಹೇಳ್ತಾರೆ, ಹೇಳಿದರು ಕೋರ್ಟ್ನ ಮುಂದೆ. ಯಾಕೆ ತಡೆ ಇದಕ್ಕೆ? ಅದಕ್ಕೆ ಅವ್ರು ಕೊಡುವ ಕಾರಣ ಯಾರೋ ದೇಶದ್ರೋಹ, ಅವ್ರದ್ದು ಯಥಾ ಪ್ರಕಾರ ಅದೇ ಅಸ್ತ್ರಗಳಿವೆ, ಈ ಉಗ್ರಗಾಮಿಗಳು ಇನ್ನೊಬ್ಬರು ಮತ್ತು ಉಗ್ರಗಾಮಿ ಮೇಲೆ ಕ್ರಮ ಕೈಕೊಳ್ಳಿ ಬೇಡ ಅಂತ ಹೇಳ್ತಾರೆ. ಸಾಮಾನ್ಯ ಜನ ಎಲ್ಲ ಅಭಿಪ್ರಾಯ ವ್ಯಕ್ತಪಡಿಸಿದವ್ರನ್ನೆಲ್ಲ ಸ್ವತಂತ್ರ ಅಭಿಪ್ರಾಯಗಳನ್ನು ಹತ್ತಿಕ್ಕುವ ಕೆಲಸ ಕೂಡ ಈ ಕಾನೂನು ಮೂಲಕ ಆಗಿಲ್ವೋ? ಅದೇ ನಿಮ್ಮ ಉದ್ದೇಶವೋ ಉಗ್ರಗಾಮಿಗಳನ್ನು ಹತ್ತಿಕ್ಕೋದು ಉದ್ದೇಶವೋ ಅನ್ನೋ ಪ್ರಶ್ನೆಯನ್ನು ಕೂಡ ಕೇಳಬೇಕಾಗತ್ತೆ ಅಲ್ವಾ? ಸೊ ಈ ಒಂದು ಕೇಂದ್ರ ಸರ್ಕಾರದ ಹೇಳಿಕೆಯನ್ನು ನ್ಯಾಯಾಲಯ ಒಪ್ಪಿಲ್ಲ, ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ, ತಡೆ ನೀಡ್ತೀವಿ ಅಂತ ಭಾಳ ಸ್ಪಷ್ಟವಾಗಿ ಹೇಳಿದೆ. ಈ ಪ್ರಕಾರ ಪ್ರಕರಣದ ಮೇಲೆ ಯಾವ್ಯಾವ ಪ್ರಕರಣಗಳಿವೆ, ಆ ಪ್ರಕರಣ ಇದೇ ಸೆಕ್ಷನ್ ಮೂಲಕ ಇದ್ದರೆ ಅದಕ್ಕೆ ತಡೆ ನೀಡ್ತಾ ಇದ್ದೀವಿ ನಾವು. ಬೇರೆ ಸೆಕ್ಷನ್ಗಳಿದ್ದರೆ ಎಸ್ you can proceed, ಹೋಗ್ಬೋದು. ಅದರ ಜೊತೆಗೆ ಎಲ್ಲ ರಾಜ್ಯ ಕಾಲ ರಾಜ್ಯ ಸರ್ಕಾರಗಳಿಗೂ ಕೂಡ ಈ ಬಗ್ಗೆ ಸೂಚನೆ ನೀಡಬೇಕು ಅನ್ನುವ ಮಾತನ್ನು ಕೂಡ ಸುಪ್ರೀಂ ಕೋರ್ಟ್ ಹೇಳಿದೆ. ಸೊ ಮುಖ್ಯ ನ್ಯಾಯಮೂರ್ತಿ ರಮಣ ಅವರು ಭಾಳ ಮಹತ್ವದ ಅಬ್ಸರ್ವೇಷನ್ಗಳನ್ನು ಈ ಪ್ರಕರಣದಲ್ಲಿ ಇದು ಮಾಡಿದೆ. ಸೊ ಹೀಗಾಗಿ ನೂರ ಇಪ್ಪತ್ನಾಲ್ಕರ ಎ ಏನಿದೆ ಅದರ ಅಡಿಯಲ್ಲಿ ಯಾರ್ಯಾರು ಜೈಲಿನೊಳಗಿದ್ದಾರೆ ಅವರಿಗೆ ಈ ಮಧ್ಯಂತರ ಆದೇಶ ಒಂಥರ ನಿರಾಳ ಆಗುವಂತೆ ಮಾಡಿದೆ ಅನ್ನೋದರಲ್ಲಿ ಯಾವ ಅನುಮಾನಗಳು ಕೂಡ ಇಲ್ಲ. ಸೊ ಇದರ ಈ ಯಾರ್ಯಾರು ಅರ್ಜಿ ಸಲ್ಲಿಸಿದರು ಅಂತಂದರೆ ಸಂಪಾದಕರ ಕೂಟ ಅಂತೇನಿದೆ ಅದು ಕೂಡ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಿತ್ತು. ಎಸ್ ಜಿ ಒಂಬತ್ಕೆರೆ ಅನ್ನುವರು ಇದು ಮಾಡಿದರು. ಹಾಗೆಯೇ ಮಾಜಿ ಸಚಿವ ಅರುಣ್ ಶೌರಿ ಮತ್ತು People's Union for Civil Liberties ಏನಿದೆ ಅವರೆಲ್ಲ ಸೇರಿ ಸರ್ವೋಚ್ಚ ನ್ಯಾಯಾಲಯಕ್ಕೆ ಈ ಒಂದು ದೇಶದ್ರೋಹದ ಕಾನೂನು ಏನಿದೆ ಆ ಕಾನೂನನ್ನು ಯು ಸಿ that repeal ಮಾಡಬೇಕು ಅನ್ನುವ ಮನವಿಯನ್ನು ಕೂಡ ಸ ನ್ಯಾಯಾಲಯಕ್ಕೆ ಮಾಡಿದರು. ಈಗ ದೇಶದ್ರೋಹದ ವಿಚಾರಕ್ಕೆ ಬನ್ನಿ, ಇದು ಸಂತೋಷ ಪಡೋ ವಿಚಾರ. ಇವರ ದೇಶದ್ರೋಹದ ಕಲ್ಪನೆಯೇ ರಾಂಗ್. ದೇಶ ಅಂತ ಅಂದರೆ ಇವರ ದೇಶದ ಕಲ್ಪನೆಗೂ ಸಂವಿಧಾನ ದೇಶ ಅನ್ನುವುದಕ್ಕೂ ವ್ಯತ್ಯಾಸ ಇದೆ. ಒಂದು ದೇಶ ಅಂದರೆ ಏನು ಅಂತದ್ದು, ಇಂಡಿಯಾ ಅನ್ನುವ ಈ ದೇಶ ಏನು, ನಮ್ಮ ಸಂವಿಧಾನ, ನಮ್ಮ ಅಂಬೇಡ್ಕರ್ ಎಲ್ಲವನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ಇದು ಬಹುಮುಖಿ ಸಂಸ್ಕೃತಿಯ ನಾಡು, ಅದು ದೇಶ. ಇಲ್ಲಿ ಯಾವುದೇ ಭಾಷೆ ಇರಲಿ, ಯಾವುದೇ ಧರ್ಮ ಇರಲಿ, ಅವರ ನಡುವೆ ವ್ಯತ್ಯಾಸ ಇಲ್ಲ, ಅದು ಭಾರತ. ಈಗ ನೀವೇನೆ ಧರ್ಮದ ಬೇರೆ ಬೇರೆ ಧರ್ಮ ಅವಲ ಏನ ಅನುಸರಿಸ್ತಾರೆ, ಅವ್ರ ನಡುವೆ ಒಡಕು ತುಂಬಿದ್ರಲ್ಲ, ಅದು ದೇಶದ್ರೋಹ, ಅದು ದೇಶದ್ರೋಹ. ಎಸ್, ನೀವು ಬೆಂಕಿ ಹಚ್ಚಲ್ಲ, ಅದು ದೇಶದ್ರೋಹ. ನೀವು ನಿಮ್ಮ ಈ ಸಂಘ ಪರಿವಾರದ ಅವರು ಹಿಂದುತ್ವದ ಬಗ್ಗೆ ಮಾತನಾಡ್ತಾರಲ್ಲ, ಇದು ಹಿಂದೂ ರಾಷ್ಟ್ರ ಆಗಬೇಕು, ಅದು ದೇಶದ್ರೋಹ. ಭಾರತದ ಸಂವಿಧಾನದ ಪ್ರಕಾರ ಹಿಂದೂ ದೇಶ ಧರ್ಮಾಧಾರಿತವಾದ ಆಡಳಿತವಾಗಲಿ ಸರ್ಕಾರವಾಗಲಿ ಇಲ್ಲಿ ಬರೋ ಹಾಗಿಲ್ಲ. ಧರ್ಮಾಧಾರಿತವಾದ ಕಾನೂನುಗಳನ್ನು ಈ ದೇಶದಲ್ಲಿ ಮಾಡುವ ಹಾಗಿಲ್ಲ. ಸಂವಿಧಾನ ಈ ವಿಚಾರಗಳನ್ನು ಬಹಳ ಸ್ಪಷ್ಟವಾಗಿ ಹೇಳಿದೆ. ನೀವು ದೇಶ ಅಂದುಕೊಂಡಿರುವ ಪರಿಕಲ್ಪನೆ ಅದು ರಾಂಗ್. ಆದ್ದರಿಂದ ನಿಮ್ಮ ಕರಿ ಪರಿಕಲ್ಪನೆಯ ಅಡಿಯಲ್ಲಿ ಎಲ್ಲರೂ ಮಾತನಾಡಬೇಕು, ಅದು ರಾಂಗ್. ನಾನು ಬಹುತ್ವದ ಬಗ್ಗೆ ಮಾತನಾಡಿದರೆ ನಾನು ದೇಶದ್ರೋಹಿ ಆಗಲ್ಲ. ಈ ದೇಶದ ಸಂವಿಧಾನದ ಪ್ರಕಾರ ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯ ನಡೆಯಕೂಡದು ಅಂತ ಹೇಳಿದರೆ ನಾನು ದೇಶದ್ರೋಹಿ ಆಗಲ್ಲ. ಈ ಸಂವಿಧಾನದ ಪ್ರಕಾರ ಆ ಹೇಳುವ ಹಕ್ಕು ನನಗೆ ಇದೆ. ಇದು ಬಹಳ ಮುಖ್ಯವಾದ್ದು. ಇದನ್ನು ಅರ್ಥ ಮಾಡ್ಕೋಬೇಕಾಗಿದೆ. ಆದರೆ ಇದನ್ನು ಮೀರಿ ಈ ದೇಶದ್ರೋಹದ ಕಾನೂನಿನ ದುರ್ಬಳಕೆ ಯಾಕೆ ಆಗ್ತಾ ಇದೆ ಅಂದರೆ ಇವರ ದೇಶದ ಪರಿಕಲ್ಪನೆ it self wrong. ಯಾರು ಹಿಂದುತ್ವವಾದಿಗಳು ಒಂದು ದೇಶ ಅಂತಾರೋ ಅದು ಈ ದೇಶ ಅಲ್ಲ ಸಂವಿಧಾನದ ಪ್ರಕಾರ, ನಮ್ಮ ಇತಿಹಾಸ ಪರಂಪರೆಯ ಪ್ರಕಾರ ಅಲ್ಲ ಅದು. ಇದು ಬಹುತ್ವದ ನಾಡು, ಎಲ್ಲ ಧರ್ಮದರಿಗೂ ಸಮಾನವಾದ ಹಕ್ಕನ್ನು ಈ ದೇಶದ ಸಂವಿಧಾನ ಕೊಟ್ಟಿದೆ. ಸೊ ನೀವು ಯಾವಾಗ ದೇಶದ ಬಗ್ಗೆ ಮಾತನಾಡ್ತೀರಿ ಅದೇ ರಾಂಗ್ ಆಗಿರುವಾಗ ದೇಶದ್ರೋಹ ಹೆಂಗಾಗುತ್ತೆ ಅದು? ದೇಶವೇ ದೇಶದ್ರೋಹ ಎರಡು ವಿಚಾರ ಇದೆ. ಮೊದಲು ದೇಶ ಅನ್ನೋದನ್ನು ಸ್ಪಷ್ಟವಾಗಿ ತಿಳ್ಕೊ, ಯಾವ ದೇಶ ಅಂತ. ನೀವು ದೇಶ ಅನ್ನುವ ನಿಮ್ಮ ಕಲ್ಪನೆಯೇ ರಾಂಗ್ ಆಗಿದ್ದರೆ ಅಥವಾ ವಾಸ್ತವವೇ ನೀವು ದೇಶ ಏನು ಅಂದ್ಕೊಂಡಿದ್ರೆ ಅದು ತಪ್ಪಾಗಿದ್ದರೆ ದ್ರೋಹದ ಪ್ರಶ್ನೆ ಉದ್ಭವಿಸೋದೇ ಇಲ್ಲ. ಫಸ್ಟ್ ಪಾರ್ಟ್ ಇಂಪಾರ್ಟೆಂಟ್, ದೇಶ ಅನ್ನೋದು ಮುಖ್ಯವಾದ್ದು. ಅದು ದೇಶ ಅನ್ನುವುದನ್ನು ನೀವು ಅರ್ಥ ಮಾಡಿಕೊಳ್ಳದೇ ಇದ್ದರೆ ದ್ರೋಹ ಎನ್ನುವುದೇನಿದೆ ಅದು ಅರ್ಥಹೀನ ಆಗುತ್ತೆ. ಸೊ ಅಂಥ ಒಂದು ವಾತಾವರಣವನ್ನು ಈ ಸೃಷ್ಟಿಸಲಾಗಿತ್ತು. ಸುಪ್ರೀಂ ಕೋರ್ಟ್ ತೀರ್ಪು ಏನಿದೆ ಅದು ಕೇಂದ್ರ ಸರ್ಕಾರದ ಇಡೀ ದೇಶದ ಕಲ್ಪನೆ ರಾಂಗ್ ಅನ್ನುವುದನ್ನು ಕೂಡ ಹೇಳುತ್ತೆ. ಯಾಕಂದರೆ ತಡೆಯಾಜ್ಞೆ ನೀಡಿದೆ. ಈಗ ನ್ಯಾಯಾಲಯ ಏನಿದೆ ಆ ಪ್ರಕರಣಗಳನ್ನ ಯಾವುದು ವಿಚಾರಣೆ ಮಾಡೋ ಹಾಗಿಲ್ಲ, ಸ್ಟಾಪ್ ಮಾಡಿದೆ ಸರ್ವೋಚ್ಚ ನ್ಯಾಯಾಲಯ. ಭಾಳ ಸ್ವಾಗತಾರ್ಹದ್ದು. ಇನ್ನೂ ಮಾತಾಡಬೇಕಾಗಿತ್ತು, ಇನ್ನೊಂದು ಅವಕಾಶದಲ್ಲಿ ಮಾತಾಡ್ತೀನಿ, ಸಮಯ ಆಗ್ತಾ ಇದೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಭಾಳ ಸಂತೋಷ ದಿನ ಇದು, because of Supreme Court verdict. ಈ ಬಗ್ಗೆ ವಾಹಿನಿಗಳಲ್ಲಿ ಚರ್ಚೆ ನಡೀತೆ ಅಂತ ಅಂದ್ಕೊಂಡಿದ್ದೆ, ಆದರೆ ವಾಹಿನಿಗಳಲ್ಲೆಲ್ಲ ಬೆಂಕಿ ಹಚ್ಚೋ ಕೆಲಸ ಬಿಟ್ಟು ಬೇರೆ ಮಾಡಲ್ಲ ಅವರು. ಅವ್ರು ತಾಜ್ ಮಹಲ್ಲು, ಅಲ್ಲಿ ಕೆಳಗಡೆ ಶಿವ ದೇವಸ್ಥಾನ ಇತ್ತು, ಶಿವ ಇಲ್ಲೆಲ್ಲ ಇದ್ದ, ಇಂಥದ್ದು ಬಿಟ್ಬಿಟ್ಟು ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನ ಬಗ್ಗೆ ಚರ್ಚೆ ಮಾಡುವ ಯೋಗ್ಯತೆ ಕೂಡ ಈ ಸ ನಮ್ಮ ವಾಹಿನಿಗಳಿಗೆ ಇಲ್ಲ. ಆ ಸ್ಥಿತಿ ತಲುಪಿದೆ ಅಂತ ಹೇಳ್ತಾ ಇವತ್ತಿನ ಸುದ್ದಿ ವಿಶ್ಲೇಷಣೆ ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.